ಈಗ ಸ್ಕ್ರಾಚ್ನಲ್ಲಿ ಮತ್ತೊಂದು ರೀತಿಯ ಲೂಪನ್ನು ಕಲಿಯೋಣ, ರಿಪೀಟ್ ಅಂಟಿಲ್ ಲೂಪ್.
ಇದರ ವಿಶೇಷತೆ ಏನು?
ರಿಪೀಟ್ ಅಂಟಿಲ್ ಲೂಪ್ ರಿಪೀಟ್ ಲೂಪ್ಗಿಂತ ವಿಭಿನ್ನವಾಗಿದೆ. ಒಂದು ನಿರ್ದಿಷ್ಟ ಸ್ಥಿತಿಯ ನಿಜವಾಗುವವರೆಗೂ ಅದು ಪದೇ ಪದೇ ಬರುತ್ತದೆ.
ಹಾಗಾದರೆ ಇದು ಒಂದು ಫ್ಯಾನ್ ಶೆಕೆ ಹೋಗುವ ತನಕ ತಂಪಾದ ಗಾಳಿ ಬೀಸುವ ಹಾಗೆಯೇ?
ಖಂಡಿತವಾಗಿ, ಇದು ಫ್ಯಾನ್ ಕೆಲಸ ಮಾಡುವ ಹಾಗೆ. ಈಗ ಅದನ್ನು ಇನ್ನಷ್ಟು ಮುಖ್ಯವಾದ ವಿಷಯಕ್ಕೆ ಹೋಲಿಸೋಣ, ಭೂಮಿಗೆ ಹವಾಮಾನ ಬದಲಾವಣೆಯ ಸಹಾಯ. ಜಗತ್ತನ್ನು ತಂಪಾಗಿಸಲು ಮತ್ತು ಹವಾಮಾನ ಬದಲಾವಣೆಯ ವಿರುದ್ಧ ಹೋರಾಡುವ ಉದ್ದೇಶ ನಮ್ಮ ಮುಂದಿದೆ ಎಂದು ಕಲ್ಪಿಸೋಣ. ಇದನ್ನು ಸಾಧಿಸಲು ನಾವು ಕೂಲಿಂಗ್ ಟ್ರೀಸ್ ಎಂಬ ವಿಶೇಷ ಮರಗಳನ್ನು ನೆಡುತ್ತೇವೆ. ರಿಪೀಟ್ ಅಂಟಿಲ್ ಲೂಪ್ ಒಂದು ಮ್ಯಾಜಿಕ್ ಟ್ರಿಕ್ನಂತಿದ್ದು, ಅದು ಭೂಮಿಯು ತಂಪಾಗುವವರೆಗೂ ಹೆಚ್ಚು ಹೆಚ್ಚು ಮರಗಳನ್ನು ನೆಡಲು ನಮಗೆ ಸಹಾಯ ಮಾಡುತ್ತದೆ ಮತ್ತು ಎಲ್ಲರನ್ನೂ ಸಂತೋಷವಾಗಿರಿಸುತ್ತದೆ.
ಇದು ಬಹಳ ಚೆನ್ನಾಗಿದೆ. ಇದು ಹೇಗೆ ಕೆಲಸ ಮಾಡುತ್ತದೆ?
ನೀನು ತಣ್ಣಗಾಗುವವರೆಗೂ ಫ್ಯಾನ್ ನಿನ್ನನ್ನು ತಂಪಾಗಿಸುವಂತೆಯೇ ರಿಪೀಟ್ ಅಂಟಿಲ್ ಲೂಪ್ ಭೂಮಿಯು ತಂಪಾಗಿ ಮತ್ತು ಉತ್ತಮವಾಗುವವರೆಗೂ ಮರಗಳನ್ನು ನೆಡಲು ಹೇಳುತ್ತಿರುತ್ತದೆ. ಹಾಗೂ ಇದು ನಮ್ಮೆಲ್ಲರಿಗೆ ಜಗತ್ತನ್ನು ತಂಪಾದ ಮತ್ತು ಹೆಚ್ಚು ಅದ್ಭುತವಾದ ಸ್ಥಳವನ್ನಾಗಿ ಮಾಡಲು ಸಹಾಯ ಮಾಡುತ್ತದೆ. ಇದು ಒಂದು ಮಾಂತ್ರಿಕ ಸಾಧನವಾಗಿದೆ. ಈಗ ನಮ್ಮ ರಿಪೀಟ್ ಅಂಟಿಲ್ ಲೂಪ್ ಜ್ಞಾನವನ್ನು ಒಂದು ಮಾದರಿ ಯೋಜನೆಯಲ್ಲಿ ಅನ್ವಯಿಸೋಣ.
ನಾನು ಸಿದ್ಧ.
ರಿಪೀಟ್ ಅಂಟಿಲ್ ಲೂಪ್ ಅನ್ನು ಬಳಸಿಕೊಂಡು ಮೆರಾಕಿಯನ್ನು ವೇದಿಕೆಯ ಅಂಚಿಗೆ ತಲುಪದಂತೆ ಹೇಗೆ ನಿಲ್ಲಿಸುವುದು ಎಂಬುದನ್ನು ಲೆಕ್ಕಾಚಾರ ಮಾಡುವುದು ನಿನ್ನ ಕಾರ್ಯವಾಗಿದೆ.